ಹಲೋ, ನಮಸ್ತೆ ಎಲ್ಲರಿಗೂ. Jalaja Kannadathi ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನದ ಚಿನ್ನ ಹಾಗೂ ಬೆಳ್ಳಿಯ ಬೆಲೆ ಎಷ್ಟಿದೆ ಅಂತ ನೋಡೋಣ. ನೀವು ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾವು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಡೈರೆಕ್ಟಾಗಿ ಸಿಗುತ್ತೆ, ಎಲ್ಲರಿಗಿಂತ ಮುಂಚೆನೇ ನೋಡ್ಬೋದು. ಹಾಗೆಯೇ ನೋಡಿ, ಈ ವಿಡಿಯೋನ ನೋಡಿ ನಿಮಗೆ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಈಗ ವಿಡಿಯೋನ ಶುರು ಮಾಡೋಣ. ದಿನಾಂಕ 18-september-2025ಗುರುವಾರ. ಈ ದಿನದ 1 ಕೆಜಿ ಬೆಳ್ಳಿಯ ಬೆಲೆ 1,34,800 ರು ಆಗಿದೆ ಇವತ್ತು. ಅದೇ ರೀತಿ 24 ಕ್ಯಾರೆಟ್ ಚಿನ್ನದ ಪ್ರೈಸು ನೋಡೋಣ. 24 ಕ್ಯಾರೆಟ್ ಚಿನ್ನದ ಪ್ರೈಸು 1 ಗ್ರಾಮ್ಗೆ ನಿನ್ನೆ 11,171 ರೂಪಾಯಿ ಇತ್ತು, ಇಂದು 11,170 ರೂಪಾಯಿ ಆಗಿದೆ. ಇಲ್ಲಿ ಒಂದೊಂದು ಗ್ರಾಮಿಗೆ ಒಂದೊಂದು ರು ಇಳಿಕೆ ಆಗಿದೆ ಅಷ್ಟಿದೆ. ಅದೇ ರೀತಿ 8 ಗ್ರಾಮ್ಗೆ ನೋಡೋದಾದರೆ 89,368 ರೂಪಾಯಿ ಇತ್ತು ನಿನ್ನೆ, ಇಂದು 89,360 ರೂಪಾಯಿ ಆಗಿದೆ. 10 ಗ್ರಾಮ್ಗೆ 1,11,710 ರೂಪಾಯಿ ಇತ್ತು ನಿನ್ನೆ, ಇಂದು 1,11,700 ರೂಪಾಯಿ ಆಗಿದೆ. 100 ಗ್ರಾಮ್ಗೆ 11,17,100 ರೂಪಾಯಿ ಇತ್ತು ನಿನ್ನೆ, ಇಂದು 11,17,000 ಆಗಿದೆ. ಅದೇ ರೀತಿ 22 ಕ್ಯಾರೆಟ್ ಚಿನ್ನದ ಪ್ರೈಸು ನೋಡೋಣ. 1 ಗ್ರಾಮ್ಗೆ ನಿನ್ನೆ 10,240 ರೂಪಾಯಿ ಇತ್ತು, ಇಂದು 10,239 ರೂಪಾಯಿ ಆಗಿದೆ. 8 ಗ್ರಾಮ್ಗೆ 81,920 ರೂಪಾಯಿ ಇತ್ತು ನಿನ್ನೆ, ಇಂದು 81,912 ರೂಪಾಯಿ ಆಗಿದೆ. 10 ಗ್ರಾಮ್ಗೆ 1,02,400 ರೂಪಾಯಿ ಇತ್ತು ನಿನ್ನೆ, ಇಂದು 1,02,390 ರೂಪಾಯಿ ಆಗಿದೆ. 100 ಗ್ರಾಮ್ಗೆ 10,24,000 ಇತ್ತು ನಿನ್ನೆ, ಇಂದು 10,23,900 ರೂಪಾಯಿ ಆಗಿದೆ. ಅದೇ ರೀತಿ 18 ಕ್ಯಾರೆಟ್ ಚಿನ್ನದ ಪ್ರೈಸು ನೋಡೋಣ. 1 ಗ್ರಾಮ್ಗೆ ನಿನ್ನೆ 8,378 ರೂಪಾಯಿ ಇತ್ತು, ಇಂದು 8,377 ರೂಪಾಯಿ ಆಗಿದೆ. 8 ಗ್ರಾಮ್ಗೆ 67,024 ರೂಪಾಯಿ ಇತ್ತು ನಿನ್ನೆ, ಇಂದು 67,016 ರೂಪಾಯಿ ಆಗಿದೆ. 10 ಗ್ರಾಮ್ಗೆ 83,780 ರೂಪಾಯಿ ಇತ್ತು ನಿನ್ನೆ, ಇಂದು 83,770 ರೂಪಾಯಿ ಆಗಿದೆ. 100 ಗ್ರಾಮ್ಗೆ 8,37,800 ರು ಇತ್ತು ನಿನ್ನೆ, ಇಂದು 8,37,700 ರು ಆಗಿದೆ. ಅದೇ ರೀತಿ ಭಾರತದ ಪ್ರಮುಖ ನಗರಗಳಲ್ಲಿ ಚಿನ್ನದ ಬೆಲೆಯಲ್ಲಿ ಎಷ್ಟೆಷ್ಟಾಗಿದೆ, ಏರಿಕೆಯಾಗಿದೆಯಾ ಅಥವಾ ಇಳಿಕೆ ಆಗಿದೆಯಾ ಅಂತ ನೋಡೋಣ. ಇಲ್ಲಿ ಚೆನ್ನೈನಲ್ಲಿ ನೋಡೋದಾದರೆ 24 ಕ್ಯಾರೆಟ್ ಚಿನ್ನದ ಪ್ರೈಸು 11,203 ರೂಪಾಯಿ ಇದೆ. 22 ಕ್ಯಾರೆಟ್ ಚಿನ್ನದ ಪ್ರೈಸು 10,269 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 8,509 ರೂಪಾಯಿ ಇದೆ. ಇಲ್ಲಿ ದೆಹಲಿಯಲ್ಲಿ ನೋಡೋದಾದರೆ 24 ಕ್ಯಾರೆಟ್ ಚಿನ್ನದ ಪ್ರೈಸು 11,185 ರೂಪಾಯಿ ಇದೆ. 22 ಕ್ಯಾರೆಟ್ ಚಿನ್ನದ ಪ್ರೈಸು 10,254 ರೂಪಾಯಿ ಇದೆ.
18 ಕ್ಯಾರೆಟ್ ಚಿನ್ನದ ಪ್ರೈಸು 8,397 ರೂಪಾಯಿ ಇದೆ. ಅದೇ ರೀತಿ ಇಲ್ಲಿ ಬೆಂಗಳೂರಲ್ಲಿ ನೋಡೋದಾದರೆ 24 ಕ್ಯಾರೆಟ್ ಚಿನ್ನದ ಪ್ರೈಸು 11,170 ರೂಪಾಯಿ ಇದೆ. 22 ಕ್ಯಾರೆಟ್ ಚಿನ್ನದ ಪ್ರೈಸು 10,239 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 8,377 ರೂಪಾಯಿ ಇದೆ. ಹೈದರಾಬಾದಲ್ಲಿ ನೋಡೋದಾದರೆ ಸೇಮ್ ಪ್ರೈಸೇ ಇದೆ. 24 ಕ್ಯಾರೆಟ್ ಚಿನ್ನದ ಪ್ರೈಸು 11,170 ರೂಪಾಯಿ ಇದೆ. 22 ಕ್ಯಾರೆಟ್ ಚಿನ್ನದ ಪ್ರೈಸು 10,239 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 8,377 ರೂಪಾಯಿ ಇದೆ. ಇಲ್ಲಿ ಅಹಮದಾಬಾದಲ್ಲಿ ನೋಡೋದಾದರೆ 24 ಕ್ಯಾರೆಟ್ ಚಿನ್ನದ ಪ್ರೈಸು 11,175 ರೂಪಾಯಿ ಇದೆ. 22 ಕ್ಯಾರೆಟ್ ಚಿನ್ನದ ಪ್ರೈಸು 10,244 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 8,382 ರೂಪಾಯಿ ಇದೆ. ಅದೇ ರೀತಿ ಈ ದಿನದ ಡಾಲರು ಒಂದು ರುಪೀಸ್ಗೆ 87.97ರಷ್ಟಿದೆ. ಅದೇ ರೀತಿ ಈ ದಿನದ ಪೆಟ್ರೋಲ್ ದರ ನೋಡೋಣ. ಪೆಟ್ರೋಲ್ ದರ 102.92ರಷ್ಟಿದೆ. ಡೀಸೆಲ್ ದರ 90.99ರಷ್ಟಿದೆ. ನೋಡಿದ್ರಲ್ಲ, ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸ ವಿಡಿಯೋ ಜೊತೆ ಬರ್ತೀನಿ. Thank you.